ಪಂಚಮುಖ ಪರಮೇಶ್ವರ ಕಾಲಿ ಹುಟ್ಟಿದಂಡಿಗೆ ಹಾಲು ಮತಾರು ಸಾಗರ ಉಂಡಾದ ಪದ್ಮ ಸಿದ್ದನ ಓಶಿಕ ಹುಟ್ಟಿದಂಡಿಗೆ ಹೇಳುವೆ ಕ್ರಿಯಾ ಕಾಲಲಿ. ಆ ಕಾಲಿ ಅರವತ್ತಾರ ಬೆಡಗಿನೊಳಗೆ ಬೆಡಗಣವಿ ಕಾರೆ ಹಾಕಿ ಚೌರಿ ಮೇಕ್ ಮುಗುಳಿ ಒಕ್ಕಳ ಗಂಟಿ ಹುಲಿ ಚರ್ಮ. ಆಹಾ ಕಾಲಿ ಆ ಕಾಲಲಿಯನು ಸಾವಿರ ಸಟ್ಟಿಗೆ ಸಾಲ ಮಳಿಗೆ ಹತ್ತರ ಹೊನ್ನೇನವರು ಬೆಡಗು ನಿಮರಿನ್. ಆಹಾ ಕಾಲಲ್ಲಿ ಪೂರ್ವಿ ಸಹ ಪೂರ್ವಿ ಟೀಕಾನಾಥ ಮುತ್ಯಾಗಳು. ಆಹಾ ಕಾಲಿ ದಂಡಗುಂಡದು ದೇಶಗಟ್ಟಿ ಮಾಡತ್ತಿದ್ರು ಅದ ಮುತ್ಯಾಗಳು. ದಂಡಗುಂಡದು ದೇಶಗಟ್ಟಿ ಮಾಡವರ ಸನ್ಬೇಕಾರ ಹಿಂದಿರಿಯರು. ಆವಾಗ ಬಸನಗೌಡ, ಆವಾಗ ಗೋಲಾಳಪ್ಪಗೌಡ, ಸಿದ್ದಣ್ಣಗೌಡ, ಕಾಳಿಗೌಡಪ್ಪಗೌಡ, ಬಹಲಪ್ಪಗೌಡ, ಗುರಪ್ಪಗೌಡ ಐದು ಮಂದಿ ಅಂತಮ್ರ. ಕಡಿ ಹುಟ್ಟಿದ ಹೆಣ್ಣ ಮಗಡಿ ನಿಮ್ಮ ಮನೆ ಒಳಗೂ ಲಕ್ಷ್ಮೀಬಾಯ ನಂಬು ಹೆಣ್ಣ ಮಗಳ ಪಟ್ಟಿ ಬರ್ತಾ ಅಂಗೈದ ಒಳಗ ಪದ್ಮ ಆರು ನಾಲ್ಗಿ ಒಳಗ ಪದ್ಮ ಹತ್ತರೆ ಮುಸುರು ಬೇಕನ್ನದ್ರೆ ಕೂಕಮಿ ಹೆಜ್ಜೆ ಬೀಳ್ಬೇಕ. ಸಹಜ ದಟ್ಟ ಭೂಮಿ ಸರ್ವಿ ನಾಮಕಿ ಮಾತ್ರ ಮುತ್ಯಾಗಳು. ಆ ಕಾಲಲ್ಲಿ ಜಾಪುರಂಬು ಈ ಜಗನಲ್ಲಿ ಅತ್ರ ಪ್ರಗಾಣಿ ನೌಲಾಗ್ ದೀಪು ಕಲಾಜಿ ಎಲ್ಲ ಕೈಪಿ ಅವಸ್ಥಾನಿತ್ತ. ಈ ಪೂರ್ವಾಶಾನ ದಂಡ ಬಂದು ಹೊಲರಸ್ತ ಮಾಣಿ ಕೇಳ್ತೀನಿ ಮತ್ತೆ ಮುತ್ಯಾಗಳಿಗೆ. ನಾವು ಕುಡಿದಲ ಬಟ್ಟಿಗಾಗಿ ಏಳು ಮಂದಿ ಸಿಪಾಯಿನ ಹೊಡಿತಾರ, ಹಾಳಿಗೆ ಕಾಕ್ತಾರ, ಕಡಬಾಸುಗಳು ಮುಸ್ತಾರ, ಸಂವರಾತ್ರಿ ಒಳಗೂರು ಬಿಡ್ತಾರ ಅದು ಮುತ್ಯಾಗಳಿನ್. ಆ ಕಾಲದಲ್ಲಿ ಭೀಮಾ ನದಿಗೆ ಹೊಳಿ ಬರ್ತಾರ. ಭೀಮಾ ನದಿ ಹೊಳಿ ತಿಮ್ಮಿನದ್ದು ನಾವೆಲ್ಲ ಸಂಗಡಿಲ್ಲ ಹರುವಲ್ಲ ಮಾ ಚಿಂತಿ ಮಹಾಜನ ಮಾಡ್ತಿದ್ರು. ಆ ಕಾಲದಲ್ಲಿ ಲಕ್ಷ್ಮೀಬಾಯಿ ನಂಬು ಹೆಣ್ಣು ಮಗಳು ಒಕ್ಕಳ ಗೋಧಿ ಬಿಸಿ ಜೋಳ ಕನಕದ ವೃತ್ತಿ ಮಾಡಿ ಹೊಲೆಯಲ್ಲಿ ನಿಟ್ಟು ಬೆಳಗುತ್ತಿದ್ದಳೆನ್. ಆವಾಗ ಕಾರಿ ಬಂದು ಇಚ್ಚಿಗರಿ ಬಂದು ನಾಗಂಡಪುರ ಮಾಡಿ ಮೂಗಂಡಪುರ ಮಾಡಿ ಮುಟ್ಟೋಳು ಮಂದಿ ಹೊಡಿ ತುಂಬಿಸಿ ಕಣ್ಣಿಗೆ ನಾ ಸಮರಿ ಮಾಡಿ ಬಿಟ್ಟು ಕೊಟ್ಟು ಜಾಗ ಜಾಗ ವಸ್ತಿ ಮಾಡಿ ಕೊಂತು. ಆ ಕಾಲಿ ಚಾಣಕ್ವಾಟಿ ಗ್ರಾಮಕ್ಕೆ ಬರ್ತಾರ ಅದ್ರ ಮುಟ್ಟಾಗಳಿನ್. ಚಾಣಕ್ವಾಟಿ ಗ್ರಾಮಕ್ಕೆ ಬಂದ ಗೌಡಿಕಿ ಗಳಿಸ್ತಾರ. ಕಾರುಣಿ ಎತ್ತಿನ ಸಲುವಾಗಿ ನನ್ನ ಎತ್ತು ಮುಂದು ನಿನ್ನ ಎತ್ತು ಮುಂದು ಕುಲಕರ್ಣಿ ಮೂಕೋ ರಕ್ಷಿ ಬಾಲೆ ಕಟ್ಟಿ ಬಿಟ್ಟೆ ಕೊಟ್ಟು. ಆಹಾ ಕಾಲಿ ಬಸ್ತಾಳ ಗ್ರಾಮಕ್ಕೆ ಬರ್ತಾರು. ಬಸ್ತಾಳ ಗ್ರಾಮಕ್ಕೆ ಬಂದ ಗೌಡಿಕಿ ಗಳಿಸ್ತಾರ. ಬಸವಣ್ಣ ದೇವರು ಪೂಜಾರಿಕಿ ಗಳಿಸ್ತಾರ. ಆ ಕಾಲಲ್ಲಿ ಒಂದು ಬಡ್ಡಿ ನಿಲ್ತವ್ರಿ, ಒಂದು ಬಡ್ಡಿ ಬಿಟ್ಟೆ ಕೊಟ್ಟು ಬಾಗೇವಾಡಿ ಗ್ರಾಮಕ್ಕೆ ಬಂದು ಸಂಪಾಸ್ತಾರ ಮುಟ್ಟಾಗಳಿನ್. ಮೂಲ ಪ್ರೋಸನ ವೇಕಾರ ಬಸಣ್ಣಗೌಡ ಬಸವಂಟಿ ಗೋಲಾಳಪ್ಪಗೌಡ ಸಿದ್ದಪ್ಪಗೌಡರು ಬೆಳಕು ಸಿದ್ದಪ್ಪಗೌಡರ ಬಡ್ಡಿ ಬಸ್ತಾಳಕ್ಕೆ ನಿಟ್ರಿ ಆ ಕಾಲಿನ್.
ಗ್ವಾಳಪ್ಪ ಗುಂಟಿ ಗೂಳಪ್ಪ ಗೌಡ ಗೋಳಪ್ಪ ಉಂಟಿ ಬಹಳಪ್ಪ ಗೌಡ್ರ ಬೆಳಕ. ಬಹಳಪ್ಪ ಗೌಡ್ರ ಹೊಟ್ಲೆ ಇನ್ನು ತಿಪ್ಪನ ತಿಪ್ಪವ ತಾಯಿ ಗುರಣ್ಣ ಗೌಡ್ರ ಬೆಳಕ. ಗುರಣ್ಣ ಮುತ್ಯ ಕಾಳಿ ಬಸಮ್ಮ ತಾಯಿ ಆ ಕಾಲಿ ಹೊಗಳಬೇಕ್ರಿ. ಗೋಳಪ್ಪನವರು, ಸಂಕಾಪನವರು, ಬಹಳಪ್ಪನವರು, ಬಸಣ್ಣವರು, ಇರ್ಗಂಟಪ್ಪನವರು, ಆವಾಗ ಗೌರವನವರು, ಮುರುಕವನವರು ಹೆಣ್ಣು ಮಕ್ಕಳನ್ನು ಈ ಕಾಳಿ ಆನಂದ ಪರಿ ಒಳಗು ಗೋಳಪ್ಪ ತಂದೆ ಲಗ್ಮವ್ವ ತಾಯಿ ಗೋಳಪ್ಪನವ್ರು ಬೆಳಕ. ಗೋಳಪ್ಪ ತಂದೆ ಸಿದ್ದವ ತಾಯಿ ಗುರುಲಿಂಗಪ್ಪನವರು, ಎಲ್ಲವನವರು, ಗೋಳಪ್ಪನವರು, ಸತ್ಯವನವರು, ನೀಲವ್ವನವರು ಬೆಳಕಿನ. ಸಂಕಪ್ಪ ಮುತ್ಯಾಗು ಲಕ್ಷ್ಮವ್ವ ತಾಯಿ ಆ ಕಾಳಿ ಯಮನಪ್ಪನವರು, ನಿಂಗಪ್ಪನವರು, ಬಸಣ್ಣವರು ಬೆಳಕ. ಯಮನಪ್ಪ ತಂದೆ ಲಗ್ಮವ್ವ ತಾಯಿ ಸಂಗಪ್ಪನವರು, ಬೀರಪ್ಪನವರು, ಕಾಸಪ್ಪನವರು, ರೇವಣ ಸಿದ್ದನವರು, ಶಿವಣ್ಣವರು, ಆವಾಗ ಪರಶುರಾಮನವರು ಬೆಳಕು ಹೊಗಳಬೇಕ್ರಿನ್. ಈ ಕಾಳಿಂಗಪ್ಪ ತಂದೆ ಸಿದ್ದವ ತಾಯಿ ಆ ಕಾಲಲ್ಲಿ ಇವನನ್ನು ಕೀರ್ತಿಯವಳು ಬಸಲಿಂಗಪ್ಪನವರು, ಯಲ್ಲಪ್ಪನವರು, ಅಮೋಘಪ್ಪನವರು, ಶಿವಣ್ಣವರು ಬೆಳಕ. ಬಸವಣ್ಣ ತಂದೆ ನಿಂಗಪ್ಪನವರು, ನಾಗಪ್ಪನವರು ಬೆಳಕ. ಬಾಲಪ್ಪ ಮುತ್ಯ ಗುರುಲಿಂಗವ ತಾಯಿ ಕರಿಯಪ್ಪನವರು, ಬಸಣ್ಣವರು ಬೆಳಕರಿನ್. ಬಸವಣ್ಣ ತಂದೆ ನೀಲವ ತಾಯಿ ಬೆಳಕ ಕೊಂಡಾಡತ್ತೇವ್ರಿ ಉದೇ ಕಾಲಲ್ಲಿ. ಆ ಕಾಲ್ವಿ ಕಾವ ಗುರಾಪ ತಂದೆ ಗ್ವಾಲಪ್ಪನವರು, ಸಿದ್ದಪ್ಪನವರು, ಅಮ್ಮಣ್ಣವರು, ಲಕ್ಷ್ಮಣ್ಣವರು, ಸಂಗಣ್ಣವರು, ಆ ಯವ್ವನವರು, ಬಸಮ್ಮನವರು, ಸಿದ್ದಮ್ಮನವರು ಹೆಣ್ಣು ಮಕ್ಕಳನ್ನ. ಗುರಾನ ತಂದೆ ನಿಂಗಮ್ಮ ತಾಯಿ ಪರಶುರಾಮನವರು, ಸಿದ್ದವ್ವನವರು ಬೆಳಕ. ಈ ಕಾರಿ ಗ್ವಾಲಪ್ಪ ತಂದೆ ಸಿದ್ದವ ತಾಯಿ ಶಿವಣ್ಣವರು, ಎನ್ನು ಭೀಮಣ್ಣವರು, ಮಾಂತೇಶಪ್ಪನವರು, ಬಸಣ್ಣವರು ಬೆಳಕ. ಸಿದ್ದಪ್ಪನ ಕೀರ್ತಿ ಒಳಗು ನೀಲವ ತಾಯಿ ಆವಾಗ ಶಂಕರಲಿಂಗನವರು, ಶರಶೈಲಪ್ಪನವರು, ಹನುಮಂತರಾಯನವರು, ಚಂದ್ರಶೇಖರವರು, ಪದ್ಮಗುಂಡನವರು, ಭೌರವನವರು, ಅರ್ಜುನಪ್ಪನವರು, ಬಸಣ್ಣವರು, ಶಿವಾನಂದನವರು ಬೆಳಕು ಹೊಗಳಬೇಕ್ರಿ. ಬ್ರಹ್ಮಣ್ಣವರು ಬೆಳಕ. ಈ ಕಾಳಿ ಲಕ್ಷ್ಮಣ ರಾಮನ ತಂದೆ ಲಕ್ಷ್ಮಣ ತಾಯಿ ಬಸಣ್ಣವರು, ಶಾಂತನ ಶಾಂತಪ್ಪನವರು, ಸಿದ್ಧಾಲಿಂಗನವರು ಬೆಳಕು. ಲಕ್ಷ್ಮಣ ಕೀರ್ತಿ ಆ ಕಾಳಿ ಕಾಸವ ತಾಯಿ ರಮೇಶಪ್ಪನವರು, ಮಹೇಶಪ್ಪನವರು ಬೆಳಕು. ಸಂಗಪ್ಪ ತಂದೆ ಚಿನ್ನವ ತಾಯಿ ಹೊಗಳಬೇಕ್ರಿಯಾ ಕಾಲಿನ. ಶರಣಪ್ಪ ತಂದೆ ಮಯನ ಮಾಯವನವರು, ಮಯನ ಭಾಗರತ್ಯವನವರು, ಅಕ್ಕವನವರು, ವಿಜಯಲಕ್ಷ್ಮೀನವರು ಬೆಳಕು. ಶರಣಪ್ಪ ತಂದೆ ಗೀತಾವಾಯಿ ಈ ಕಾರ್ಯ ನನಂದ ಪರಿಯೊಳಗು ಶಿವಪ್ರಸಾದನವರು, ಸಿದ್ಧ ಪ್ರಕಾಶನವರು ಬೆಳಕು. ಈ ಒಂದು ಬಡ್ಯಾತ್ರಿ ಮ್ಯಾಲಿನ ಬಡ್ಡನ್ ಬೇಕಾಗಿರ್ ಗಂಟಪ್ಪು ಎಲ್ಲವೋ ತಾಯಿ ಮುತ್ತಪ್ಪನವರು, ದುಂಡಪ್ಪನವರು ಆನಂದ ಆಗಲಿ. ನಿನ್ನ ಬಸವಣ್ಣ ದೇವರ ಪ್ರಸನ್ನ ಆಗಲಿ. ನಾಗಾಯಿ ಎಲ್ಲಮ್ಮ ತಾಯಿ ಪ್ರಸನ್ನ ಆಗಲಿ. ಮುಂದಕ್ಕೆ ಬರೋ ದೇವರು ಕೂಡ ಹಂಗಾಶಿ ಆಗಲಿಪ್ಪ. ಎನ್.